ಇಲ್ಲಿದು ನೋಡಿ, ಇದು ಹೂವಿನ ಗಿಡವನ್ನೆಲ್ಲ ತೆಗ್ದಿದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ಹೇಗಿತ್ತಲ್ಲ, ಇಲ್ಲಿ ಇಲ್ಲಿ ಫುಲ್ ಇತ್ತು. ಅದು ಚಿಗುರು ಬರ್ಲಿಕ್ಕೆಲ್ಲ ತೆಗ್ದಿದ್ದೇವೆ. ಇಲ್ಲಿ ಇಲ್ಲಿ ಸಹ ತೆಗ್ದಿದ್ದೇವೆ. ನಾವು ಮೊನ್ನೆ ಹೇಳಿದ್ದಲ್ಲ ತೆಗಿತೇವೆ ಅಂತ ಹೇಳಿ.
ಈಗ ಜೋರು ಮಳೆ ಬರ್ಲಿಕ್ಕೆ ಆಗಿದೆ ನೋಡಿ, ಮೋಡ ಉಂಟು, ಹಾಗೆ ಒಣಗಲಿಕ್ಕೆ ಹಾಕಿದ್ದೇನೆ, ಅದೆಲ್ಲ ತೆಗೆಯುವುದು ಈಗ. ತೆಗೆಯೋದೆಲ್ಲ ಒದ್ದೆ ಆದ್ರೆ ಒಂದಕ್ಕೆ ಎರಡು ಕೆಲಸ ಆಗ್ತದೆ ಈಗ.
ಇದು ಓಡಿ ಬಂತು. ರಿಂಕು ಇಲ್ಲಿ ಕೆಳಗೆ
ಏನುಂಟು ಹೋಗ್ಲಿಕ್ಕೆ ಅದು
ನೋಡಿ, ಮೋಡ ನೋಡಿ, ಫುಲ್ ಈಗ ಮಳೆ ಬರುವ ಹಾಗೆ ಉಂಟು.
ಬಸಳೆ ಅಮ್ಮ ಎಲ್ಲ ತೆಗ್ದಾಯ್ತು, ಇನ್ನು ವಾಪಸ್ ನೆಡ್ಲಿಕ್ಕುಂಟು. ಮಳೆಗಾಲದಲ್ಲಿ ಬಸಳೆ ನೆಡುವಾಗ ಅದು ಗುಂಡಿಯಲ್ಲಿ ನೀರು ನಿಲ್ಬಾರ್ದು, ನೀರು ನಿಂತು ಅದು ಇದಾಗ್ತದೆ ಅಂತ ಕೊಳೆತು ಹೋಗ್ತದೆ. ಈಗ ನೀರು ನಡ್ಬೇಕಷ್ಟೇ, ನಮಗೆ ಕೂಡ ನೆಡ್ಬೇಕಷ್ಟೇ. ಈಗ ಬೇರೆ ಗಿಡ ಎಲ್ಲ ಇಟ್ಟಿದೆ, ಇಲ್ಲಿ ಇಲ್ಲಿ ನೆಡುದಾ ಇಲ್ಲಿ ಅಂತ ಪ್ಲೇಸ್ ಚೇಂಜ್ ಮಾಡ್ಬೇಕಷ್ಟೇ ನೆಡ್ಲಿಕ್ಕೆ. ಅಣಬೆ
ಎಂತನವೇ ವಿಷಯದ್ದಾಗಿರ್ಬೋದಾ ಅಂತ.
ಇಲ್ಲೊಂದು ವಿಷಯದಾಗಿರ್ಬೋದು ಅಂದ್ರೆ ಗುಡುಗಿ ಅರಳಿದ ಅಲ್ಲ, ಈಗ ಸ್ಟಾರ್ಟ್ ಈಗ
ಈಗ ಜೂನ್ ಇನ್ನು ಸ್ಟಾರ್ಟ್ ಅಲ್ಲ, ಆಟಿ ತಿಂಗಳಲ್ಲಿ. ಈಗ ಜೂನ್ ಬರ್ಬೇಕಾ ಅಂತ
ಹೌದು, ಜುಲೈ ಬರಬೇಕು, ಇದು ಜುಲೈ ಅಲ್ಲ.
ಇರ್ಬೋದು. ವಿಷದಾಗಿ ಅದೆಂತ ಡಾಟ್ ಡಾಟ್ ಉಂಟು, ಅದು ವಿಷದ್ದೇ ಅಲ್ಲ ನೋಡಿ, ಇದು ವಿಷದ.
ವಿಷದ ಇದು ಭಯಂಕರ ಗಟ್ಟಿ ಉಂಟು. ತೆಗಿ ಮತ್ತೆ
ಅದಿಷ್ಟೊತ್ತು ಇರುದಿಲ್ಲ ಅಲ್ಲ,
ಅದು ನಮ್ದು ಪದಾರ್ಥ ಮಾಡಿದ್ರೆ ಅದು ಕೊಳೆತು ಹೋಗ್ತದೆ ಇಲ್ಲೆಲ್ಲ. ನೋಡಿ ಅಣಬೆ ಈಗ ಕೆಲವರಿಗೆ ಸಿಗ್ತದೆ, ಅದನ್ನು ಪದಾರ್ಥ ಮಾಡ್ಲಿಕ್ಕೆ ಹೋಗಬೇಡಿ, ಅದು ವಿಷದೆಲ್ಲ ಇರ್ತದೆ. ನೋಡಿ ಇಲ್ಲಿ ಸಹ ಆಗಿದೆ, ಇನ್ನು ಎಲ್ಲಿ ಆಗಿದೆ ಅಂತ ಗೊತ್ತಿಲ್ಲ. ಇದು ತುಂಬಾ ಆದ್ರೆ ಕೂಡ ಅದು ವಿಷದಿರ್ತದೆ, ಪದಾರ್ಥ ಮಾಡ್ಲಿಕ್ಕೆ ಹೋಗಬೇಡಿ.
ಬೀಜ ಹಾಕ್ಲಿಕ್ಕೆ ಬಿತ್ತು.
ಬೀಜ ಅದು ಒಂದು ಇದುಂಟು, ಎಂಥದ್ದು ಗೊರಟು ಹಾಕಿ ಬಿಡುವ ಇಲ್ಲಿ. ಎಂಥದ್ದು ನೆಟ್ಟದು ಸತ್ತಿದೆ ಇಲ್ಲಿ, ಬೀಜ ಆಗಿದೆ ಎಂತ ಅದು ಗೊತ್ತಿಲ್ಲ. ತೊಟ್ಟೆ ಇತ್ತು ಇಲ್ಲಿ ಬಂದು ಹಾಕಿ ಬಿಡುವ ಅಂತ. ಅದು ನೆಡ್ಲಿಕ್ಕುಂಟು. ಮಾವಿನ ಹಣ್ಣನ್ನು ತಿಂದು ಹಾಕಿದ್ದು. ಈ ಹೂವಿನ ಗಿಡ ಉಂಟಲ್ಲ, ಒಮ್ಮೆ ಮೊನ್ನೆ ಸತ್ತು ಹೋಗಿತ್ತು, ಅಂದ್ರೆ ಎಲ್ಲ ಎಲೆ ಬಿದ್ದು ಅದು ಇಲ್ಲಿ ಪೈಪ್ನ ನೀರು ಹೋಗ್ತಾ ಇರ್ಲಿಲ್ಲ, ಅದಕ್ಕೆ ನಮಗೆ ಗೊತ್ತೇ ಇಲ್ಲ ನೀರು ಹೋಗುದು ಯಾಕೆ ಸತ್ತ ಅಂತ ನೋಡುವಾಗ ನೋಡಿ ಈ ಪೈಪ್ ನೀರು ಹೋಗ್ತಾ ಇದೆ, ಅದು ಬ್ಲಾಕ್ ಆದದ್ದು, ಬ್ಲಾಕ್ ಆಗಿ ಅದು ಸಾಯಲಿಕ್ಕೆ ಆಗಿದೆ. ಮತ್ತೆ ಅದಕ್ಕೆ ನೀರೆಲ್ಲ ಆಗಿ ಚಂದ ಚಿಗುರಿದೆ ನೋಡಿ. ಈ ಚಿಗುರು ಮತ್ತೆ ಇದು ಒಣಗಿದುಂಟು, ಕೆಲವೊಂದು ಒಣಗಿ ಅದನ್ನು ತುಂಡು ಮಾಡಬೇಕು, ಇಲ್ಲದ್ರೆ ಚಂದ ನೋಡಿ ಕಟಕ್ ಕಟಕ್ ತುಂಡು ಮಾಡಿದ್ರೆ ಮಾತ್ರ ಅದು ಚಂದ ಮಾಡಿ ಚಿಗುರು ಬರ್ತದೆ.
ಈ ಗಿಡ ಮರ ನೋಡಿ, ಹೂವು ಕೂಡ ಉಂಟು, ಚಿಗುರು ಕೂಡ ಉಂಟು, ಹಾಗೆ ಒಣಗಿದ ಕಾಂಡಗಳು ಕೂಡ ಉಂಟು. ಅಂದರೆ ಒಣಗಿದ ಕಾಂಡಗಳನ್ನು ಮಳೆಗಾಲ ಟೈಮಲ್ಲಿ ಬರುವಾಗ ಅದು ಒಣಗಿದೆಲ್ಲ ತೆಗೆದ್ರೆ ಚಂದ ಚಿಗುರು ಬಂದು ವಾಪಸ್ ಜಾಸ್ತಿ ಹೂ ಆಗ್ತದೆ. ಅದು ಮಳೆಗಾಲ ಟೈಮಲ್ಲಿ ತೆಗಿಬೇಕು. ಈಗ ಇಲ್ಲಿ ಸ್ಟಾರ್ಟ್ ಆಗ್ತಾ ಬಂತು ಮಳೆ. ಇನ್ನು ಅದನ್ನು ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಬನ್ನಿ, ಹೋಗುವ ಇನ್ನು, ಬೇಗ ಬೇಗ ಬರ್ಬೇಕು, ಬೇಗ ಬೇಗ ಬನ್ನಿ. ಮಳೆ ಗುಡುಗು ಬರ್ತಾ ಉಂಟು, ನೀವು ಅಲ್ಲೇ ಇದ್ರೆ ಮಣ್ಣು ಮಾಡ್ತೀರಾ. ಬನ್ನಿ ಬೇಗ ಬೇಗ ಬನ್ನಿ, ಬೇಗ ಬನ್ನಿ, ಬೇಗ, ಮಳೆ ಬರ್ತದೆ. ಮತ್ತೆ ಮಳೆ ಬಂದ್ರೆ ಗುಡುಗು ಬಂದ್ರೆ ಅಲ್ಲೇ ಇರ್ತೀರಾ? ಬರುದಿಲ್ಲ.
ಹೋಗು, ಒಂದು ಬಾಕಿ ಆಗಿದೆ.
ಬನ್ನಿ ಬೇಗ. ಟಿಂಕು ಟಿಂಕುನಾ?
ಮೇಲೆ ಉಂಟು. ಕಾಲ್ಗೆ 100 ರೂಪಾಯಿ.
ಎಷ್ಟು?
ಕಾಲ್ಗೆ 100 ರೂಪಾಯಿ.
ಕಾಲು ಕೆಜಿಗೆ 100?
ಹಾಂ.
ಅಲ್ಲಿ ಉಂಟು.
ಕಾಲು ಕೆಜಿಗೆ 100. ಕಾಲು ಕೆಜಿ ಕೊಡಿ.
ಬೇರೆ ಬೇರೆ ಉಂಟು.
ಬೇರೆ ಬೇಡ. ನೇರಳೆ ನೋಡಿ, ಕಾಲು ಕೆಜಿಗೆ 100 ರೂಪಾಯಿ.
ಮೇಡಮ್.
ನೆಕ್ಕರೆ ಮಾವಿನಕಾಯಿ ಅಂತ ಇದು ಊರಿದು.
ಬನ್ನಿ.
ಇದು
ನೆಕ್ಕರೆ.
ನೆಕ್ಕರೆಯಾ?
ನೆಕ್ಕರೆ ಈಗ ಏನು ಬರುದು?
ಕಸಿ ನೆಕ್ಕರೆ. ನೆಕ್ಕರೆ ಎರಡು ಕ್ವಾಲಿಟಿ ಬರ್ತದೆ, ಒಂದು ಚಟ್ಟೆ.
ಕಾಟ್ ನಮ್ಮ ಊರಿದಲ್ಲ.
ಅದು ಇದು ಈಗ ಇದು ಇದು ಕಟ್ ಮಾಡಿದ್ದೀನಿ ನೋಡಿ ಅಲ್ಲಿ.
ಸ್ವಲ್ಪ ತಗೊಳ್ಳುವ.
ಎಷ್ಟು ಕೆಜಿಗೆ ತಗೊಂಡು ಹೋಗುದು ಹೇಗೆ?
ಇದು ಕೊಡ್ತೇನೆ, 120, 120.
ಒಂದು ಕೆಜಿ ಸಾಕು.
1 ಕೆಜಿಗೆ ಒಳ್ಳೇದುಂಟಲ್ಲ?
ಅದೇ.
ಒಳ್ಳೆಯದೇ ವಾಪಸ್ ತರುವ. ನೇರಳೆ ಉಂಟು ಅದರಲ್ಲಿ.
ಹಾ.
ಚಪ್ಪಲಿ ಬೇಕಾ? ಬಲೆ ಬಲೆ ಮೇಡಮ್.
ಅದೆಂತ ಮೀನು?
ಹೊರಕ್ಕೆ ಬಲ್ಯಾರದು ಎಷ್ಟದು ಕೆಜಿಗೆ?
ಸೊರಕೆಯಾ? ಕೆಜಿಗೆ 400 ಬಲ್ಯಾರು ಬೇಕಾ?
ಇದು ಬಲ್ಯಾರ.
ಇದು ಬರೋಡು ಮೀನು ಅಂತ ಎಂತದು ನೋಡಿ, ಕ್ಲೀನ್ ಮಾಡಿ ಇಟ್ಟಿದ್ದಾರೆ.
ಹೊರಗೆ ಎಷ್ಟು ಕೆಜಿಗೆ? ಸೇಮಾ?
400 ಸೊರಕೆ ಬಲ್ಯಾರು 400 400 ಕೆಜಿ. ನೋಡಿ, ಮೀನಿನ ಮಾರ್ಕೆಟಿಗೆ ಬಂದಿದ್ದೇವೆ. ತಕೊಳ್ಳುವಂಥದ್ದು ಎಂಥದಿಲ್ಲ. ಚಾಂದಿನಿ ಮೀನುಂಟು, ಅದು ಸ್ವಲ್ಪ ಅದು ಬೇಡ ಅಲ್ಲ.
200 ರೂಪಾಯಿ ಮಗಳ 250 ಬಲ ಬೋಲ್ ಮಾಡ್ತಿದ್ದೆ ಬರ್ತೀನಿ ಬಲ ಇಂಚಿನ ಬಾಳೆ ಬಾಳೆ ಇಂಚಿನ ಬಾಳೆ ಕೊಂಡೆ ಬಟ್
ಕ್ಲೀನ್ ಮಾಡಿದ್ದು.
ಕ್ಲೀನ್ ಮಾಡಿದ್ ಬೇಕಾ?
ಅದು ಚಿಕ್ಕದಂತದ್ದು.
ಎಷ್ಟು ಕ್ಲೀನ್ ಮಾಡಿದಕ್ಕೆ?
ಅದೆಲ್ಲ 300 ಹೇಳಿದೆ ಮಗ, ಎಷ್ಟು ಬರ್ತದೆ ಮಗ?
ನೀರಂತಲ್ಲ, ಕಾಲೆಲ್ಲ ನೀರು.
ಬಡ ಬಂಗ
ಬಂಗುಡೆ ಬಂಗುಡೆ ಏತ್ ಮದಿಮಲ
ಬೋಡ ಮಗ ಮಲ್ಲ ಬಂಗ ಕೆಜಿಗೆ 250. ಹಾ,
ಏತ್ ಐಕ?
250 ಕೆಜಿ. ಬಳೆ ಬೂತಾಯಿ ಕೊರೋಡ.
ಬೂತೆಗೆ ಏತ್?
ಕೆಜಿಗೆ 200.
200. ಹಾ, ಕರಿ ಮೀನು ನೋಡಿ 550.
ಕೆಜಿಗೆ 500 ಆಯ್ತು.
ಟೊಮೆಟೊ 250 ಅಮ್ಮ, 240 ಕೊಡ್ಬೇಕು.
250, 240ಕ್ಕ.
ಹಾಂ, 40 ಕೊಡ್ತೀನಿ, 40. ಕೊಡ್ಡೆ.
180 ನೋಡಿ ಕೊಡ್ಡೈ.
ಕ್ಯಾನ್ ಜನ.
ನಾನು ಒಳಗಿಟ್ಟೆ ಅಂತ.
ಹೇಗೆ? ಹಾ, ಕ್ಯಾನ್ ಕಿಲೋ ಬಿಡ್ಬೋದು ನಾನು.
ನೋಡಿ, ನಾವು ಐಸ್ ಹಾಕ್ಲಿಕ್ಕೆ ಹೋಗ್ತಿದ್ದಾರೆ. ಅವ್ರು ಎಲ್ಲಿ ಹೋದ್ರು? ಬರ್ತಾರೆ ನೋಡಿ. ಮೀನಿಗೆ ಐಸ್ ಹಾಕೋದು.
ಇನ್ನೇನು ತೊಟ್ಟೆ ತೆಕ್ಕೊಡ, ಈ ತೊಟ್ಟೆ ಇಟ್ಕೊಡ.
ನೋಡಿ, ಮೀನಿಗೆ ಐಸ್ ಹಾಕುವ ಅಂತ ಹೇಳಿ.
ಇಲ್ಲಾಂದ್ರೆ ನಮ್ಮ ಮನೆಗೆ ಹೋಗುವಾಗ ಹಾಳಾಗ್ತದೆ.
ಮೀನಿಗೆ ಹಾಕ್ಲಿಕ್ಕೆ ನಾವಿಲ್ಲಿ ಹಾಕಿದ್ವಿ ಐಸ್. ಐಸ್ ತುಂಬಾ ತಂದು ಇಟ್ಟಿದ್ದಾರೆ ಅಲ್ಲಿಂದ.
ಎಲ್ಲ ಅಲ್ಲಿಂದ ತರುದು, ತಂದಿಗೆ ಇಡುದು, ಮೀನಿಗೆ ಹಾಕುದು.
ಮೀನಿಗೆ ಹಾಕಿ.
ಸುಮಾರು ಟೈಮ್ ಆದ್ಮೇಲೆ ನಾವು ಮೀನಿನ ಮಾರ್ಕೆಟಿಗೆ ಹೋಗಿ ಬಂದ್ರೆ ತುಂಬಾ ಟೈಮ್ ಆಯ್ತು ಹೋಗಿ ಇರ್ಲಿಲ್ಲ. ಅಪ್ಪನೇ ಎಂತ ಮೀನು ತರ್ಲಿಕ್ಕಿದ್ರು ಅಪ್ಪನೇ ಹೋಗ್ತಿದ್ದದ್ದು. ಹಾಗೆ ನನ್ಗೆ ಒಂದು ಇಷ್ಟದೊಂದು ಸಿಕ್ಕಿದೆ, ಯಾವ್ದಂತ ಹೇಳಿದ್ರೆ ನೇರಳೆ ಹಣ್ಣು. ಅದನ್ನು ನಾನು ಎಷ್ಟು ಸಲ ಹುಡುಕ್ತಿದ್ದೆ. ಕಾಲ್ ಕೆಜಿಗೆ 100 ರೂಪಾಯಿ ಇದಕ್ಕೆ, ಆ ಸಲ 80 ರೂಪಾಯಿ ಆಯ್ತು.
ತೂಕ ಇರುದು 100 ರೂಪಾಯಿ ಅಂತ ಇದಕ್ಕೆ.
ಹೌದು ನೋಡಿ ನೇರಳೆ ಎಂತ
ತೊಳಿಬೇಕು ಚಂದ, ಉಪ್ಪಾಗಿ ತೊಳೆದು ತಿನ್ಬೇಕು.
ಉಪ್ಪು ಹಾಕಿಡುದು. ಇದು ನೀವೆಂತ ಹೇಳ್ತೀರಿ, ಜಾಮೂನು ಫ್ರೂಟ್ಸ್ ಅಂತ ಹೇಳ್ತೇವೆ, ಜಾಮೂನು ಹಣ್ಣು ಅದೇ ಆಗಿರ್ಬೇಕು.
ಅದಾ ಗೊತ್ತಿಲ್ಲ.
ಹೌದು ಅದೇ ನೇರಳೆ ಹಣ್ಣು.
ನೇರಳೆ
ನಾನು ಎಷ್ಟು ಟೈಮಿಂದ ಹುಡುಕ್ತಿದ್ದೆ. ಈಗ ಉಂಟಲ್ಲ ಸ್ಟೇಟ್ ಬ್ಯಾಂಕ್ ಅಲ್ಲಿ ಎಲ್ಲ ಸೇಲಿಗೆ ಉಂಟು, ಅಲ್ಲೆಲ್ಲೆಲ್ಲ ಉಂಟು.
ಭಯಂಕರ
ಹಾಗೆ ನಂಗೆ ಭಾರಿ ಖುಷಿ ಆಯ್ತು, 100 ರೂಪಾಯಿದು ಸಾಕು ಒಮ್ಮೆಗೆ ತಿನ್ಲಿಕ್ಕೆ.
ಭಯಂಕರ ರೇಟ್ ಅಂತ ಅದಕ್ಕೆ.
ಮತ್ತೆ ಇದು ಎಂತ
ಮಾವಿನ ನೆಕ್ಕರೆ ಮಾವಿನಕಾಯಿ ಅಂತೆ. ನೆಕ್ಕರೆ ನಮ್ದು ಕಾಟಲ್ಲ, ಅದು ಕಾಟೆ ಗುಡ್ಡೆಯಲ್ಲಿ ಸಿಗ್ತದೆ, ಆ ನೆಕ್ಕರೆ ಅಲ್ಲ.
ಪರಿಮಳ ನೆಕ್ಕರೆ ಉಂಟು.
ನೆಕ್ಕರೆ ಹಾಗೆ ಉಂಟು, ಒಂದು ಕಸಿ ಟೈಪಲ್ಲಿ, ಇದು ಬೇರೆ ಟೈಪ್ ಅಂತ ಹೇಳಿದ್ರು.
ಹೌದು ಹೌದು, ಒಂದು ಕಡೆ ಮಾತ್ರ ಸಿಕ್ಕಿತ್ತು.
ಪರಿಮಳ ಎಲ್ಲ ಹಾಗೆ ಉಂಟು, ಆ ತೋರಿಸಿದ್ರು ನನಗೆ ಪರಿಮಳ. ಹಾ ಹಾ,
ಇದು ಎಲ್ಲಿ ಗೊತ್ತುಂಟ, ಮೀನಿನ ಮಾರ್ಕೆಟ್ ಸ್ಟೇಟ್ ಬ್ಯಾಂಕ್ ಹತ್ರ ಹೋಗ್ತೇವಲ್ಲ, ಅಲ್ಲಿ ಒಂದು ಈಚೆ ಮೀನು ಮೇಲೆ ಅಲ್ಲ ಈಚೆ ಒಬ್ರು ಅಂಕಲ್ ಇಬ್ರು ಸೇಲ್ ಮಾಡ್ಕೊಂಡಿದ್ದಾರೆ ಅಲ್ಲಿ.
ಅಲ್ಲಿ ಮೇಲೆ ಕಡೆ ಹೋಗ್ಬೇಕು.
ಅಲ್ಲಿಂದಲೇ ನೇರಳೆ ಕೂಡ. ಇದು ನೆಕ್ಕರೆ ಆಗಿರ್ಬೇಕಲ್ಲ ಕಾಶಿ.
ಆ ಕಸಿ ಬೇರೆ ನೆಕ್ಕರೆ ಇದು, ನಮ್ದು ಕಾಟೆ ಗುಡ್ಡೆಯಲ್ಲಿ ಸಿಗ್ತದೆ ಅದಲ್ಲ.
ಎಷ್ಟು ಅದಕ್ಕೆ ಎಷ್ಟು ಹೇಳಿದ್ರಲ್ಲಿ?
120 ಕೆಜಿಗೆ
ಹಾ ನೋಡಿ ಈ ರೀತಿ ನೆಕ್ಕರೆ
ಈ ರೀತಿ ಉಂಟು. ನಿಮ್ಗೆ ಹೇಗೆ ಅನಿಸ್ತದೆ ಇದು ನೋಡುವಾಗ? ನಾನು ನೆಕ್ಕರೆ ಅಲ್ಲ ಅಂತ ಹೇಳಿದೆ, ಕಸಿ ಅಂತ. ಕಸಿ ಅಂತ ಇದು, ಕಸಿ ನೆಕ್ಕರೆ ಹಾಗೆ ಅಂದ್ರೆ ಪರಿಮಳ ತಿನ್ನುವಾಗ ನೆಕ್ಕರೆ ಹಾಗೆ ಅಂತ ಇದು ನೋಡಿ.
ನೋಡಿ, ನೆಕ್ಕರೆ ಬೇರೆ ಶೇಪಲ್ಲಿ ಇರುತ್ತಲ್ಲ.
ಅದು ರೌಂಡ್ ಶೇಪಲ್ಲಿ ಇರ್ತದೆ ನೋಡಿ, ಇದು ಕಸಿ ಹಾಗೆ ಇಲ್ವಾ ನೋಡ್ಲಿಕ್ಕೆ?
ಹಾ
ಎಂತ ಮಂಗ ಮಾಡಿ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ನೋಡ್ಬೇಕಷ್ಟೇ, ತಿನ್ನು ನೋಡ್ಬೇಕಷ್ಟೇ, ಇನ್ನು ತಿಂದು ಗೊತ್ತಿಲ್ಲ.
ಬೇರೆ ರೀತಿ ಇರ್ತದೆ, ತಿನ್ನುವಾಗ ಗೊತ್ತಾಗ್ಬೇಕಷ್ಟೇ. ನೇರಳೆ ಯಾರಿಗಾದ್ರೂ ನೇರಳೆ ಹಣ್ಣು ಅಥವಾ ನೆಕ್ಕರೆ ಮಾವಿನ ಹಣ್ಣು ಗೊತ್ತಿಲ್ಲ, ಯಾರಿಗಾದ್ರೂ ಬೇಕಾದ್ರೆ ಅಲ್ಲಿಗೆ ಹೋಗಿ ಸ್ಟೇಟ್ ಬ್ಯಾಂಕ್ ಹತ್ರ ಅಲ್ಲಿ ಇಲ್ಲಿ ಸೇಲ್ ಮಾಡ್ಕೊಂಡು ಉಂಟು ತುಂಬ. ಇನ್ನು ಸ್ವಲ್ಪ ಟೈಮ್ ಮತ್ತೆ ಅದು ಹೋಗ್ತದೆ, ಇದು ನೇರಳೆ ಹಣ್ಣು ಸಿಗುದಿಲ್ಲ. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.